ನಿಜವಾಗ್ಲೂ ಎಲ್ಲಾ ತಾಯಿ ತಂದೆದಿರು
Thank you sir.
ತರಕಾರಿ
ನಿಮ್ಮ ತಾಯಿ ತಂದೆ ಅಂತ ನೋಡ್ಕೊಂತೀರಲ್ಲ, ಆ ಭಗವಂತ ನಿಮ್ಗೆ ಇನ್ನಷ್ಟು ಇನ್ನಷ್ಟು ಶಕ್ತಿ ಬರ್ಲಿ.
ತರಕಾರಿ, ಪಾವಾಸು, ಒಬ್ಬಟ್ಟು, ಇಡ್ಲಿ, ದೋಸೆ, ಬೋಂಡ, ವಡೆ, ಬಜ್ಜಿ ಎಲ್ಲ ಸಕಲ
ಏನಕ್ಕೆ ಹಿಂಗೆ ஒண்ணுமே குடுக்கலையே, எல்லாம் நீ சாப்பிட்டியா?
ಎಲ್ಲ ದಬ್ಬ போட்டு ದಬ್ಬ போட்டு
ಅಂದ್ರೆ ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ ಇಡ್ಲಿ, ವಡೆ, ಸಾಂಬಾರು, ಆಮೇಲೆ ಒಬ್ಬಟ್ಟು ಎಲ್ಲ ವಿಶೇಷ ಅಡುಗೆಗಳನ್ನ ನಾವು ಊಟ ಮಾಡಿದೀನಿ ಇಲ್ಲಿ ಅಂತ ಒಂದು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದಾರೆ.
ಏನೋ ವಿಶೇಷ ಅಡಿಗೆಗಳ ಬಗ್ಗೆ ನೀವು ಹೇಳ್ತಿದ್ದಾರೆ. ನಿಜವಾಗ್ಲೂ ತುಂಬಾ ಸಂತೋಷ.
ಎಲ್ಲ ಎಲ್ಲ ತಂದು.
ಇಪ್ಪ ಎನ್ನ விட்டுட்டு போறியா?
ಇಲ್ಲಪ್ಪ, நெஞ்சிலே இருக்குதுப்பா, நெஞ்சிலே இருக்குதுப்பா, கீச்சு
ಅನುಮಾನ ಆವಾದಮ್ಮ, ಅನುಮಾನ ಆವಾದ.
ಎದೆಲಿ ಇಟ್ಕೊಂಡಿದಾರಂತೆ ನೋಡಿ. ಈ ಮಾತ್ ಕೇಳೋಕೆ ನಮ್ಗೆ ಸಾರ್ಥಕ ಅನ್ಸ್ಬಿಡುತ್ತೆ.
ಸಂತೋಷ.
ಸಾರ್ಥಕತೆ, ಎಸ್.
ಈ ಮಾತಿದೆಯಲ್ಲ, ಎಷ್ಟು ಕೋಟಿ ಇದ್ದವನ್ಗೂ ಸಂತೋಷ ಆಗಕ್ ಸಾಧ್ಯನೇ ಇಲ್ಲ.
ಎಷ್ಟೇ ಕಷ್ಟ ಪಟ್ಟಿದ್ರು ನಿರಾಳ ಆಗ್ಬಿಡ್ತದೆ ಮನ್ಸು.
ಹಾ, ಹೌದು ಹೌದು
ಏ ಎಲ್ಲಪ್ಪ ನನ್ ಪಟ್ ಕಷ್ಟಕ್ಕೆ ನಮ್ಗೊಂದು ಫಲಿತಾಂಶ.
ಹೌದು.
ಓಂ ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು. ತೊರೆದರೆ ಹೇಗೆ ಎತ್ತ ಕರುಳು, ಕೇಳೋರ್ ಯಾರು ನಿನ್ನ ಅಳಲು. ಸುರಿಯುವ ಕಣ್ಣೀರಲೆ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಲಿ ಹೃದಯದ ನೋವಿದೆ. ಕೊನೆಯಾಗುತ್ತಿದೆ ಯಾತ್ರೆ ಹೆಜ್ಜೆ ಇಡುವ ಮುನ್ನ, ಸೆರೆ ಇಲ್ದೆ ಜಾತ್ರೆ ಮುಗಿದಿದೆ.
என்ன ಮಾಡುದು?
ಆಶೀರ್ವಾದ ಪನ್ನೆ ಸರಿಯಾ?
100 ಸಿಗುತ್ತೆ ಸ್ವಾಮಿ, 100 ಸಿಗುತ್ತೆ ಸ್ವಾಮಿ.
ಇನ್ನು வெப்ப இருக்கணும், இன்னும் ரொம்ப மேல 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 போகணும்.
நீங்கள் நல்லபடியாக ಸ್ವಾಮಿ.
எல்லா கஷ்டம் இருக்கிறவங்களுக்கு.